ಕೌಸಲ್ಯ ಸುಪ್ರಜಾ ರಾಮ ಪೂರ್ವ ಸಂಧ್ಯಾ ಪ್ರವರ್ತತೆ.
ಯಪ್ಪ, ಮುಂಜ್ ಮುಂಜಾನೆ ಏನ್ ಥಂಡೈತ್ವಾ ಅವ ಸೀತಾ.
ಏನ್ರಿ ಅತ್ತಿ?
ಅಲ್ಲವ, ಮುಂಜಾನೆ ಮುಂಜಾನೆ ಇಷ್ಟು ಥಂಡೈತಿ, ಬಸ್ರಿ ಬೇರೆ, ಒಂದಿಟ್ಟು ಸ್ವೆಟರ್ ಗಿಟ್ರ್ ಹಾಕೊಂಡ್ರ ರಂಗೋಲಿ ಹಾಕಕ್ ಬರಬಾರ್ದೇನ ಹುಡ್ಗಿ? ಇನ್ನ ಹಿಂಗ್ ಕುಂದ್ರ ಬೇಡವಾ, ಹಿಂಗ್ ಕುಂತೆಲ್ಲ ಹಾಕಕ್ ಹೋಗ್ಬೇಡ ಏನ?
ಇಲ್ರಿ ಅತ್ತಿ, ಕುಂತ ಹಾಕಕತ್ತಿದ್ದೆ ರೀ. ಮತ್ತು ಇದು ಲಾಸ್ಟ್ ಒಂದು ಈಟ ಅರ್ಶಿನ ಕುಂಕುಮ ಅದು ಹಚ್ಚೋದಿತ್ತಲ್ಲ, ಹಾಗಾಗಿ ಹಿಂಗೆ ಕುಂತೆ ರೀ.
ಇಲ್ವಾ, ಹಂಗ ಕುಕ್ಕುರ್ ಕಾಲ್ನ್ಯಾಗ ಕುಂತ ಏನು ಕೆಲಸ ಮಾಡ್ಬೇಡ ಹುಡ್ಗಿ, ಮಗುಗ ತ್ರಾಸ ಆಕೇತಿ. ಎದ್ದಳ್ಳಿ ಮೊದ್ಲು.
ಆತಾತ್ರಿ ಅತ್ತಿ.
ಯವ್ವ ಎದ್ದಳವ.
ಹೇಳ್ರಿ ಅತ್ತಿ ಈಗ.
ನೋಡ್ವಾ, ನಾಳಿಂದ ನೀ ಏನು ಎದ್ದು ರಂಗೋಲಿ ಹಾಕಕ್ ಹೋಗ್ಬೇಡ. ಹೆಂಗಿದ್ರು ಮುಂಜಾನೆ ದೌಡ್ ಎದ್ದಾಳ್ತೇನಂತ, ಎದ್ದು ಒಂದಿಟ್ಟು ಮಕ ತೊಳ್ಕೊಂಡು ರಂಗೋಲಿ ಹಾಕ್ತೇನೆ.
ಏ ಬ್ಯಾಡ್ರಿ ಅತ್ತಿ, ನೀವು ಹೆಂಗಿದ್ರು ವಾಕಿಂಗ್ ಹೋಗಿರಲ್ಲ, ಮತ್ತು ವಾಕಿಂಗ್ ಹೋಗಿ ಬಂದ ನೀವು ಜಳಕ ಮಾಡೋರು ಹೌದಲ್ಲ? ನಾನಾರ ಜಳಕ ಮಾಡಿನ ರಂಗೋಲಿ ಹಾಕಕ್ಕೆ ಬರ್ತೇನೆ.
ಹೌದ್ವಾ? ಮತ್ತೇನ್ ಮಾಡೋದು ಈಗ? ಪ್ರೀತಿಗೆ ಹೇಳಿದ್ರ ಆಕಿಗೂ ತ್ರಾಸ ಐತಾ, ಮತ್ ನನ್ ಬಿಟ್ರ ನೀನು ನೀನು ಹಿಂಗದಿದಿ. ಈಗ ನೀ ಇಷ್ಟು ದೊಡ್ಡ ದೊಡ್ಡ ರಂಗೋಲಿ ಹಾಕೊಂತ ಕುಂತಂದ್ರೆ ಏನ್ ಮಾಡ್ಬೇಕು ಹೇಳುವ ಮುಂಜಾನೆ?
ಇಲ್ಲಿ ತಗೋರಿ ಅತ್ತಿ, ನಾಳಿಂದ ಸಣ್ಣಕ್ಕಿಷ್ಟ ಎರಡು ನಿಮಿಷದಾಗ ಹಾಕಿ ಬರ್ತೇನಂತ.
ಹಂಗಾರ ಅಡ್ಡಿ ಇಲ್ಲ ತಗೋವ, ಸಣ್ಣಕ್ ಹಾಕಿ ಬಂದ್ಬಿಡು, ಏನಾಗಲ್ಲ. ಆ
ಅತ್ತಿರಿ ತಯಾರಾದ್ರಿ ನೀವು?
ಅಯ್ಯವ್ವ, ಅದು ನಿನ್ನೆ ನಮ್ಮ ಪ್ರೀತಿ ಹತ್ರ ಅದು ಚೂಡಿದಾರ ಇಸ್ಕೊಳ್ಳೋದ ಮರ್ತನೆ ಹುಡುಗಿ.
ಬರ್ತೈತ್ರಿ ಅದು ಅಳತಿ ನಿಮ್ಗೆ?
ಏ ಬರ್ತೈತಿ, ಒಂದೀಟ ಪಿಟ್ಟಾಕೇತ, ಆದ್ರೂ ನಡಿತೈತಿ, ಏನ್ ಮಾಡೋದು? ಹೆಂಗಿದ್ರು ಇಳಿಸ್ತಾನಲ್ಲ ಮೈ, ಇನ್ನೊಂದ್ ನಾಲ್ಕು ದಿವ್ಸಕ್ಕಂದ್ರ ಸರಿ ಆಗ್ಬೋದು.
ಹೌದೇನ್ರಿ? ಮತ್ತು ಫಿಟ್ ಭಾಳ ಆತಂದ್ರೆ ನೋಡ್ರಿ ಅತ್ತಿ, ಅಡ್ಯಾಡಕ್ಕದು ತ್ರಾಸ ಆಗ್ಬೇಕಲ್ಲ, ಸುಮ್ಮನೆ ಹೊಸದ ತೊಗೊಂಬಂದ್ಬಿಡ್ತಿದ್ರೇನ?
ಅದ ಇವತ್ ನೋಡ್ತೇನೆ, ಸರಿ ಅನ್ನಿಸ್ತು ಸರಿ, ಇಲ್ಲ ಅಂದ್ರ ಹೊಸ ತಂದ್ರ ಆತ ಅದನ್ನ ಹೇಳೇನ್ ಪ್ರೀತಿಗ. ಯಾವ ಆಕಿ ಬೇರೆ ಗಿರ್ಜಿ ಏನ ವಾಕಿಂಗ್ ಗ್ರೂಪ್ ಅಂತವಾ ಎಂತದ ಮಾಡ್ಯಾಳಂತ, ನಮ್ಗರ ಈ ವಾಟ್ಸಪ್ಪು ಗಿಟ್ಸಪ್ಪು ನೋಡಕ್ ಆಗಂಗಿಲ್ಲ, ಅಂದ್ರ ನೋಡಾಕ ಬರಂಗಿಲ್ಲ. ನಿಂಗರ ಬರ್ತೈತನ?
ಏನ್ರಿ ಅತ್ತಿ, ಎಂಥ ಸಪ್ರಿ ಅದು ನಂಗೆ ಗೊತ್ತೇ ಇಲ್ಲಲ್ರಿ.
ನಿಂಗೂ ಬರಂಗಿಲ್ಲ ತಗೋವ. ತಡಿ ಹಂಗಾರ ನಾ ಪ್ರೀತಿ ನೆಬಸಬೇಕಾ ಈಗ.
ಯಾಕ್ರಿ ಅತ್ತಿ?
ನಿನ್ನೆ ಚೂಡಿದಾರ ಇಸ್ಕೊಳ್ಳೋದು ಮರ್ತೇನ, ಮತ್ತೀಗ ನನ್ನ ಮೊಬೈಲಿಗೆ ಏನಾರ ವಾಟ್ಸಪ್ ಮೆಸೇಜ್ ಬಂದೈತನ ನೋಡ್ಬೇಕೀಗ, ಅಂದ್ರ ನೋಡಂತ ಹೇಳ್ಬೇಕೀಗ.
ಹೌದೇನ್ರಿ? ಅಲ್ರಿ ಅತ್ತಿ, ಹೊರಗೆ ಇಷ್ಟು ಥಂಡಿ ಬಿಟ್ಟೈತಿ, ನೀವು ಹೆಂಗೆ ವಾಕಿಂಗ್ ಹೋಗಿರ ಏನ್ರಿಪ್ಪ?
ಹ್ಞೂನ್ವಾ, ನಂಗೂ ಅದ ಚಿಂತೆ ಹತ್ಬಿಟ್ಟೈತಿ. ಏನೋ ಒಳ್ಳೆ ಜೋಸ್ದಾಗ ನಿಮ್ಮ ಮಾವನ್ ಮುಂದೆ ತೂಕ ಇಳಿಸ್ಕೊಂತೇನಿ, ವಾಕಿಂಗ್ ಹೋಗ್ತೇನಿ ಅಂತಂದು ಹೇಳಿ ಸಿಟ್ಟಿಲೇ ಗಿರ್ಜಿನೂ ಕರ್ದೆ, ಆಕಿನೂ ಬಾರಿ ಬಾರಿ ಬಿಲ್ಡಪ್ ಕೊಟ್ಟು, ನೋಡು ಶಾರಕ್ಕ ನಿಂಗ ನಾಲ್ಕು ದಿವ್ಸದಾಗ ಅಂದ್ರ ಒಂದು ಕೆ ಜಿನಾರ ಕಮ್ಮಿ ಮಾಡಿಸ್ಕೊಡ್ತೇನೆ ಅಂತಂದು ಹೇಳಿ ಅಂದಾಳ. ನಾನು ಹ್ಞೂ ಅಂತನೂ ಒಪ್ಕೊಂಡಂಗೆ ಒಪ್ಕೊಂಡ್ಬಿಟ್ಟೆ. ಈಗ ನೋಡಿದ್ರೆ ಎದ್ದಳಕ ಆಗವಲ್ದವಾ.
ಅಯ್ಯೋ ಏನಾಗಲ್ಲ ತಗೋರಿ ಅತ್ತಿ, ಮಕ್ಕೋ ನಡ್ರಿ.
ಇಲ್ವಾ, ನಾ ಹೋಗೇ ಹೋಗ್ಬೇಕು, ಇಲ್ಲ ಮತ್ತ ನಿಮ್ಮ ಮಾವದಾರಲ್ಲ ಅಣಗಿಸ್ತಾರ.
ಅಯ್ಯೋ ರೀ ಅತ್ತಿ, ಏನಾಗಲ್ಲ ತಗೋರಿ, ನಾ ಬೇಕಂದ್ರೆ ಮಾಮಾರ ಹತ್ರ ಮಾತಾಡ್ತೇನಂತ.
ಯವ್ವ, ನಿಮ್ಮ ಮಾವನ ಬಗ್ಗೆ ನಿಂಗಿನ್ನೂ ಗೊತ್ತಿಲ್ಲ.
ಒಂದೀಟರ ಮೈ ಇಳಿಸ್ಕೊಂಡ್ರ ನಂಗ ಚಲೋ ಹೋದಲ್ಲ, ಏನಾಗಲ್ಲ. ಎರಡು ದಿವಸ ತ್ರಾಸ ಆಕೇತ, ಮೂರನೇ ದಿವಸದಿಂದ ನಡೀತೈತೆ, ಆಮೇಲೆ ರೂಢಿ ಆಗ್ಬಿಡ್ತೈತೆ.
ಹಂಗೇನಾರ ತ್ರಾಸ ಅನ್ಸಿದ್ರ ರೀ ಅತ್ತಿ ಬಿಟ್ಬಿಡ್ರಿ, ಬೇಕಂದ್ರ ಸಂಜೆ ಮುಂದೆ ಹಂಗ ಒಂದು ತಾಸು ವಾಕಿಂಗ್ ಹೋಗಿ ಬರಕ್ ಬರ್ತೈತಿ.
ಅಷ್ಟ ಮಾಡ್ತೇನೆ. ಹೆಂಗಿದ್ರು ಈಗ ನಿಂಗೆ ಮೂರು ತಿಂಗಳಾಗೋ ತನಕ ನೀ ಮನ್ಯಾಗ ಇರ್ತೀಯ, ಆಮೇಲೆ ಒಂದೀಟೀಟ ವಾಕಿಂಗ್ ಮಾಡ್ಬೇಕಲ್ಲ ನೀನು. ಅವಾಗ ನಾನು ನೀನು ಇಬ್ರು ಸೇರಿ ಹೋಗೋಣಂತ. ನಾನು ಪಾರ್ಕ್ನಾಗ ವಾಕಿಂಗ್ ಮಾಡ್ತೇನೆ, ನೀನು ಹಂಗ ಹಗರ್ಕ ವಾಕಿಂಗ್ ಮಾಡಲ್ಲೇ.
ಹಾಂ ಹಂಗ ಮಾಡೋನ್ ತಗೋರಿ ಅತ್ತಿ.
ಬಾರವಾ ಬಾ, ಭಾಳ ತಂಡೈತಿ ಮತ್ತ ಶೀತ ಅದು ಆಕೇತಿ. ಪಟ್ನ ಒಳಗ್ ಬಾ. ಆಮೇಲೆ ಹುಡುಗಿ ತಲೆಗೊಂದಿಟ್ಟು ಏನಾರ ಕಟ್ಕೊಂಡು ಸ್ವೆಟರ್ ಗಿಟ್ರ್ ಹಾಕೊಂಡು ಬಾರವಾ ನೀವು ಹೊರಗ ಮುಂಜಾನೆ. ನೋಡಲ್ಲ ಯಾ ನಮ್ನಿ ತಂಡಿ ಬಿಟ್ಟೈತಿ. ಅದ್ರ ಬೇರೆ ಈಗ ಹುಣ್ಣಿಮೆ ಹತ್ರ ಬಂತ.
ಹ್ಞೂ ರೀ ಅತ್ತಿ, ಬನ್ನದ ಹುಣ್ಣಿಮೆ ಬಂತಲ್ರಿ ಈಗ.
ಅದ ನಾವ ಬನ್ನದ ಹುಣ್ಣಿಮೆಗ ಬನಾನ ನಡತೈತಂತ. ಇನ್ನು ಒಂದಿಷ್ಟು ದಿವಸ ಭಾಳ ಥಂಡಿ ಇರ್ತೈತಿ.
ಹ್ಞೂ ರೀ ಅತ್ತಿ, ಅತ್ತಿಂದ ಶಿವರಾತ್ರಿ ಮುಂದೆ ಶಕಿ ಶಿವ ಶಿವ ಅನ್ನೋಂಗ ಶಕಿ ಬರ್ತೈತಂತ್ರಿ.
ನಡಿವ, ನಾನು ಪ್ರೀತಿಗೆ ಎಬ್ಬಿಸಿ ಕೇಳ್ಕೊಂಡು ಡ್ರೆಸ್ ಹಾಕೊಂಬರ್ತೇನೆ, ನೀನು ಏನೈತಿ ಮುಂದಿನ ಕೆಲಸ ಮಾಡ್ಕೊ.
ನೀರು ಕುಡಿದ್ರಿ?
ಇಲ್ಲ, ಒಂದಿಟ್ಟು ಬಿಸಿನೀರು ಕಾಸಾಕಿಟ್ಟು, ಅಯ್ಯೋ ನೀರು ಕಾಸಾಕಿಟ್ಟು ಬಂದೇನಿ, ಈ ಕಡೆ ಬಂದೆ ನೋಡಿ ತಂಡ ಹತ್ತೈತಿ ಅಂತ ಹೇಳಿ. ಏನ್ ಕುದ್ ಕುದ್ ಆಟದ್ವಾ ಏನವ. ಬನ್ನೆ ತಡಿವ. ಪ್ರೀತಿ, ಏ ಪ್ರೀತಿ, ಪಾಪ ಈಕಿಗಾರ ನಿದ್ದೆ ಹತ್ಯಾವು. ನಾನು ಮುಂಜ ಮುಂಜಾನೆ ಎಬ್ಸಾಕತ್ತೀನಿ ಈಕೀಗ. ನಿನ್ನೆ ಇಸ್ಕೊಂಡಿದ್ರೆ ಚಲೋ ಇತ್ತು. ತಡಿ. ಪ್ರೀತಿ, ಯಾವ ಪ್ರೀತಿ,
ಆ ರೀತಿ ಬಂದ್ರಿ.
ಏನಿದು ಇಷ್ಟು ದೊಡ್ಡ ಗಲಾಟೆ ಹಚ್ಕೊಂತ ಬಿಟ್ಟಾಳಿಕಿ ನಮ್ಮ ಶಾರಿ ಸೀತಾ.
ಅರಿ ಮಾವ ಬಂದ್ರಿ ಅಂದ್ರೆ ಇಷ್ಟು ದೊಡ್ಡ ಎದ್ರಿ?
ಅವ್ವ ಏನ್ ಬಿಡಯವ್ವ, ಈ ನಿಮ್ಮತ್ತಿ ಗಲಾಟಿಗ ಎದ್ದೆ ನೋಡ್ ನಾನು.
ಅದೇ ರೀ ಮಾವ, ಈಗ ವಾಕಿಂಗ್ ಹೋಗ್ಬೇಕಲ್ಲ, ಅದಕ್ಕೆ ದೊಡ್ಡ ಎದ್ದು ಬಂದಾರ್ರಿ.
ಈಕಿ ದೌಡ್ ಎದ್ದೇಳದಿರ್ಲಿ, ಮನಿ ಮಂದಿನೆಲ್ಲ ಎಬ್ಬಿಸ್ಕೊಂತಾಳ ನೋಡು.
ಪಾಪ ರೀ ಮಾವ, ಅವ್ರು ಎಲ್ಲಿ ನಿಮ್ಮನ್ನ ಕರ್ದಾರ?
ಆಕಿ ನಮ್ಮನ್ ಕರ್ದಿಲ್ವಾ? ಆದ್ರೆ ಎಲ್ಲಾರ್ದು ಮನೆ ರೂಮಿನ ಬಾಗ್ಲ ಬಾರ್ಸಿ ಬಾರ್ಸಿ ಎಬ್ಸಾಕತ್ತಾಳಲ್ಲ.
ಅದೇ ರೀ ಮಾವ, ಚೂಡಿದಾರ ರೀ ನಿನ್ನೆ ಪ್ರೀತಿ ಅಕ್ಕನ ಕಡೆ ಇಸ್ಕೊಳ್ಳೋದು ಮರತ್ರಂತ್ರಿ. ಹಾಗಾಗಿ ಈಗ ಇಸ್ಕೊಂಡು ಹಾಕೊಂಡು ಹೋಗಿ ಬರ್ತೇನೆ ಅಂತ ಅಂದ್ರ ಮತ್ತೆ ಬಿಸಿನೀರು ಕುಡಿಯಾಕತ್ತಾರ ಕಾಣ್ತೈತಿ.
ನೀನೇನ್ವಾ ಇಷ್ಟು ಮುಂಜಾನೆ ಇಷ್ಟು ದೌಡ್ ಎದ್ದಿಯಲ್ಲ?
ಅಲ್ರಿ ಮಾವ, ನಾ ದಿನ ಎದ್ದೊಳದಿದ್ದ ಹೊತ್ತಿಗಲ್ಲೇನ್ರಿ, ಐದೂವರೆ ಅಂದ್ರೆ ಎದ್ದು ಬಿಡ್ತೀನಿ.
ಇನ್ಮೇಲಿಂದ ಒಂದ್ ಆರು ಗಂಟೆಗೆ ಎದ್ದಾಳವ, ನಡೀತತಿ. ಥಂಡಿ ಭಾಳ ಐತ್ವಾ.
ನಡೀತೈತ್ರಿ ಮಾವ, ಐದೂವರೆ ಮ್ಯಾಲ ಅಂದ್ರೆ ನನಗೆ ನಿದ್ದಿನ ಬರಂಗಿಲ್ರಿ.
ಹೌದಾವಾ? ನಿನಗೆ ಹೆಂಗ ಅನಿಸುತ್ತೆ ನೋಡ್, ಹಂಗ ಮಾಡು. ಈಕಿ ಏನ್ ಮಾಡ್ತಾಳ ಅನ್ನೋ ತಡಿ. ಅಲ್ಲ ಹುಡ್ಗಿ, ಬರೀ ಅದೊಂದು ಚೂಡಿದಾರ ಇಸ್ಕೊಳಕ್ ಎಬ್ಸಾಕತ್ತಾಳ ಆಕಿನ್ನ. ಇವತ್ತು ಒಂದ್ ದಿವ್ಸ ಸಿರಿ ಮೇಲೆ ಹೋಗ್ಬರಕ್ ಏನಾಕಿತ್ತಂತ ದಾಡಿ.
ಅದ ರೀ, ಅದೆಂತದ ಸಪ್ಪನ್ಯಾಗ ಮೆಸೇಜ್ ಬರ್ತೈತಂತಲ್ರಿ.
ಅಲ್ಲ ಸೀತಾ, ನೀನು ಈಗಿನ ಜನ್ರೇಷನ್ ವಾ ಸಪ್ಪು ಗಿಪ್ಪು ಅನ್ಕೊಂಡ್ ಕುಂದಿರ್ತಿಯಲ್ಲ.
ಯಾಕ್ರಿ ಮಾವ?
ಮೊದಲು ನಿನಗ ಒಂದು ಟಚ್ ಸ್ಕ್ರೀನ್ ಮೊಬೈಲ್ ತಂದು ಕೊಡ್ತೇನೆ ತಡಿ. ಹೆಚ್ಚು ಕಮ್ಮಿ ಎಲ್ಲಾ ಕೆಲ್ಸನೂ ಬರ್ತೈತಿ. ಇದ್ರಾಗೂ ಒಂದಿಟ್ಟು ಮುಂದುವರಿ ನೀನು. ಪಾಪ ನೀನಾರ ಹೆಂಗ್ ಮಾಡ್ತಿ ಹೇಳ, ಹೌದಲ್ಲ? ನಾನಾ ಮೊಬೈಲ್ ತಂದು ಕೊಡ್ತೇನೆ ಒಂದ್ ನಿನಗ, ಅದ್ರಾಗ ಎಲ್ಲಾ ಕಲಿಸ್ಕೊಡ್ತೇನಂತ. ಅದು ಸಪ್ಪಲ್ಲ, ವಾಟ್ಸಪ್ ಅಂತಾರ. ಅಂದ್ರೆ ಈಗ ಯಾರಾರ ಏನಾರ ಫೋಟೋ ಕಳ್ಸೋದಿತ್ತು, ಮತ್ತ ವಿಶ್ ಮಾಡೋದಿತ್ತು, ಅಥವಾ ಏನಾರ ಹೇಳೋದಿತ್ತು ಅಂದ್ರ ಅದ್ರೊಳಗ ಕಳಿಸ್ತಾರ.
ಹೆಂಗ್ರಿ ಮಾವ?
ನಿಂಗ ಕೀಪ್ಯಾಡ್ ಮೊಬೈಲ್ದಾಗ ಮೆಸೇಜ್ ಕಳ್ಸೋದು ಗೊತ್ತೈತಿ?
ಹ್ಞೂ ರೀ ಮಾವ.
ಕಿಪ್ಯಾಡಿಂದ ಅಲ್ರಿ ನನ್ನ ಹತ್ರ ಮೊಬೈಲ್ ಇರೋದು.
ಅದವ ನಿನ್ಗ ಆ ಮೊಬೈಲ್ ಬದಲಾಯಿಸಿ ದೊಡ್ಡ ಫೋನಿಗೆ ಹಾಕೊಡ್ತೇನಂತ ನಿನ್ ಸಿಮ್ ಹಗುರ್ಕ ಎಲ್ಲ ಕಳ್ಸ್ಕೊಡ್ತೇನಂತ. ಈಗೆಲ್ಲ ಹೇಳಿದ್ರೆ ನಿಂಗೆ ಅರ್ಥ ಆಗಂಗಿಲ್ಲ. ಅದ್ರಾಗ ಹೆಂಗ್ ನೀ ಮೆಸೇಜ್ ಟೈಪ್ ಮಾಡಿ ಕಳಿಸ್ತಿದ್ದಲ್ಲ, ಹಂಗಿದ್ರಾಗ ಮೆಸೇಜ್ನು ಕಳಿಸ್ಬೋದು, ಎಲ್ಲಾರ ಫೋಟೋ ವಿಡಿಯೋ ನೀವು ಹೆಂಗ್ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಎಲ್ಲಾನು ಕಳಿಸ್ಬೋದು ನೋಡುವ. ತಡಿ ಕಳಿಸ್ಕೊಡ್ತೇನಂತ ನಿನಗ. ನಡಿ, ನಿಂದ ಏನೇನ ಕೆಲಸ ಮುಗಿಸ್ಕೊ. ಇವತ್ತು ಸಂಜಿಕ ನಿನಗೊಂದು ಹೊಸ ಮೊಬೈಲ್ ಫೋನ್ ತಂದು ಕೊಡ್ತೇನೆ.
ಅಯ್ಯೋ ನನಗೆ ಬ್ಯಾಡ್ ಬಿಡ್ರಿ ಮಾವ.
ನಿನಗ್ ಬೇಡವಾ? ಆದ್ರೆ ನನಗ್ ಬೇಕಲ್ಲ. ಈಗ ನಿನಗ ದಿವ್ಸ ತುಂಬ್ತಾವು, ಆಮೇಲೆ ಹಡ್ಯಾಕ ನಿಮ್ಮ ಅವ್ವನ ಮನೆಗೆ ಹೋಗಿದ್ದಿ, ಅಲ್ಲೇ ನನ್ನ ಮೊಮ್ಮಗನೋ ಮೊಮ್ಮಗಳೋ ಬರ್ತೈತಿ, ಅದ್ರ ಮುಖ ನೋಡಕ ನಾನು ಫೋನ್ ಮಾಡಿದ್ರೆ ನೋಡ್ಬೋದಲ್ಲ.
ಓರಿ ಮಾವ, ನೀವು ಹೇಳಾಕತ್ತಿದ್ದ ಮೊಬೈಲ್ನಾಗ ಫೋನ್ ಮಾಡಿದ ಕೂಡಲೇ ಈಗ ಆ ಕಡೆ ಇದ್ದವ್ರ ಮುಖ ಇಲ್ಲಿ, ಈ ಕಡೆ ಇದ್ದವ್ರು ಆ ಕಡೆ ನೋಡ್ಬೋದಲ್ರಿ, ಅದನ್ನೇನ್ರಿ?
ಹೌದಲ್ಲ ಹುಡುಗಿ, ಇದು ಬಾರಿ ಚಂದ ತಿಳ್ಕೊಂಡಿಲ್ಲ, ನಿಂಗೆ ಹೆಂಗ್ ಗೊತ್ತು?
ಅಂದ್ರೆ ರೀ ಅವತ್ತ ಪ್ರೀತಿ ಅಕ್ಕ ಯಾರ್ದ ಹತ್ರ ಮಾತಾಡಕತ್ತಿದ್ಲ ರೀ, ಅವಾಗ ನೋಡಿದ್ದೆ ನಾನು. ನಂಗೆ ಅವಾಗ ಭಾರಿ ಆಶ್ಚರ್ಯ ಆಗಿತ್ರಿ, ಇದೇನಿದು ಆ ಕಡೆದವ್ರದ್ದು ಮುಖ ಕಾಣಕತ್ತಲ್ಲ ಅಂಥೇಳಿ. ಏನು ಅರ್ಥ ಆಗಿದ್ದಿಲ್ಲ. ಈಗ ನೀವು ಅಂದ್ರಲ್ರಿ ಈಗ ಪಾಪದ ಮುಖ ನೋಡ್ಬೇಕು ಅಂಥೇಳಿ, ಅದಕ್ಕೆ ಡೌಟ್ ಬಂದು ಕೇಳಿದೆ.
ಹೌದಾವಾ, ಆ ತಗೊಂಗಾರ. ಈಗ ನೀನು ಎಲ್ಲಾದ್ರಾಗೂ ಅದಿದಿ, ಆ ಮೊಬೈಲ್ದೊಂದು ಕಲ್ತ್ಕೊಂಡ್ಬಿಡು ಸಾಕು, ಅಂದ್ರ ನೀನು ಎಲ್ಲ ಕಲ್ತ್ಕೊಂಡಂಗ ಆಕೇತಿ.
ಬಂದೆ ತಡೀರಿ ಮಾಮ, ನಿಮ್ಗೆ ಚಾ ಮಾಡ್ತಾನೆ ಕೊಡ್ತೇನೆ.
ಹ್ಞೂ, ಪೇಪರ್ ಬಂದೈತನ?
ಬಂದೈತ್ರಿ ಮಾಮ, ಅಲ್ಲೇ ಹೊರಗಿಂದ ಟೇಬಲ್ ಮೇಲೆ ಇಟ್ಟೆ ನೋಡ್ರಿ. ಇಲ್ಲೇ ಒಳಗ ತರಾಕತ್ತಿದ್ದೆ, ಅವು ಕೈಯಾಗ ರಂಗೋಲಿ ಡಬ್ಬಿ ಕುಂಕುಮದಿತ್ತಲ್ರಿ ಭರಣಿ, ಅದನ್ನ ಇಟ್ಟಿಲ್ ತರೋಣ ಅಂದೆ, ಹಂಗ ಮರ್ತು ಬಂದೆ.
ಇರ್ಲಿ ತಗೋವ, ನಾ ಓದ್ತೇನೆ ನಾನು ತೊಗೊಂಡ್ ಬಂದು.
ಪ್ರೀತಿ, ಇಷ್ಟು ಮುಂಚೆ ಮುಂಚೆನೆ ಎಬ್ಸಿದೆ ಅಂತ ಹೇಳಿ ತಪ್ಪು ತಿಳ್ಕೊಬೇಡವಾ.
ಇರ್ಲಿ ತಗೋರಿ ಅತ್ತಿ, ನಾನು ಇನ್ಮೇಲೆ ಮುಂಜಾನೆ ಜಲ್ದಿ ಎದ್ದು ಬರ್ತೇನೆ.
ಬೇಡವಾ, ಇಷ್ಟು ದಿವಸದ ಬೇರೆ ಇತ್ತು, ಈಗ ನಿಂಗ ಆರಾಮಿಲ್ದಕ್ಕಿ ಇಷ್ಟು ಜಲ್ದಿ ಏನು ಎದ್ದು ಬರಕ್ ಹೋಗ್ಬೇಡ, ಒಂದಿಟ್ಟು ಆರಾಮಾಗ, ಆಮೇಲೆ ನೋಡೋಣಂತ. ಯಾಕಂದ್ರೆ ಈಗ ಥಂಡಿ ದಿನ ಅಲ್ಲ, ಮತ್ತೆ ತಡ್ಕೊಳಕ್ ಆಗಂಗಿಲ್ಲ ನಿಂಗೆ. ಅದಕ್ಕೆ ಅದು ನಿನ್ನೆ ನಿನ್ನ ಹತ್ರ ಚೂಡಿದಾರ ಇಸ್ಕೊಳ್ಳೋದ ಮರ್ತು ಬಿಟ್ನವ, ಅದ್ರ ಸಲುವಾಗಿ ನಾ ಎಬ್ಸಿದ ನೋಡಿ. ಆಮೇಲೆ ನನ್ನ ಫೋನಿಗೆ ಏನಾರ ಮೆಸೇಜ್ ಬಂದೈತೆ, ನಾನು ನೋಡ್ತೇನೆ, ನಂಗೆ ನೋಡಕ್ ಬರವಲ್ದು.
ಅದ ರೀ, ನಾ ತೋರಿಸ್ಕೊಡ್ತೇನೆ ತಗೋರಿ. ನಿನ್ನೆ ಎಲ್ಲ ವಾಟ್ಸಪ್ ಡೌನ್ಲೋಡ್ ಮಾಡಿ ಇಟ್ಟಿದ್ದೆ, ಗಿರ್ಜಕ್ಕಾರು ನಿಮ್ಮ ಹೆಸರು ಆ್ಯಡ್ ಮಾಡ್ಯಾರ, ತೊಗೊಂಬರ್ರಿ ಇಲ್ಲಿ ನೋಡ್ತೇನೆ.
ತಗೋ.
ಹ್ಞೂ ಹ್ಞೂ ಮೆಸೇಜ್ ಬಂದೈತ್ರಿ ಅತ್ತಿ.
ಎಲ್ಲಿಗೆ ಬರ್ಬೇಕಂತವಾ?
ಅಲ್ಲೇ ರೀ, ಆ ಸ್ಕೂಲ್ ಗ್ರೌಂಡ್ ಐತಲ್ಲ, ಅಲ್ಲೇ ಬರಕ್ಕೆ ಹೇಳ್ಯಾರ್ರಿ. ಆದ್ರೆ ಆರು ಗಂಟೆಗಲ್ಲ, ಆರು ಇಪ್ಪತ್ತಕ್ಕಂತ್ರಿ.
ಹೌದವ, ಹಂಗಾರೆ ನಾ ದೊಡ್ಡ ದೊಡ್ಡ ತಯಾರಾಗಿ ಹೋಗ್ತೇನಂತ ತಗೋ.
ತಡೀರತ್ತಿ, ನಿಮ್ಗೊಂದಿಟ್ಟು ಬಿಸಿನೀರು ತೊಗೊಂಬಂದು ಕೊಡ್ತೇನಂತ.
ಬೇಡವಾ, ನಾನು ಈಗ ಬಿಸಿ ಮಾಡ್ಕೊಂಡು ಕುಡ್ದೇನಂತ, ನೀವು ಹೋಗಿ ಇನ್ನೊಂದಿಟ್ಟೊತ್ತು ಮಕ್ಕೊಂತಂದ್ರೆ ಮಕ್ಕೋ, ನಾನು ವಾಕಿಂಗ್ ಹೋಗಿ ಬರ್ತೇನೆ.
ಹೆಂಗಿದ್ರು ಎದ್ದ ಬಿಟ್ಟನಿ, ಮತ್ತೆ ಇನ್ನೇನು ಈಗ ಹೋಗೋಳ್ ಮಕ್ಕೊಲಿ. ಸೀತಾ ಏನು ಮಾಡ್ತಾಳೆ ನೋಡ್ತೇನೆ. ಹಿಂಗೆ ಆರಾಮಿಲ್ಲ ಆರಾಮಿಲ್ಲ ಅನ್ಕೊಂತ ಹೋದ್ರೆ ಏನು ಮಾಡೋಕ್ಕಾಗಂಗಿಲ್ಲ. ಎಷ್ಟು ದಿವಸ ಬದುಕೊಲ್ಯಾಕ, ಎಲ್ಲ ಕೆಲಸ ಮಾಡಿನ ಗಟ್ಟಿಯಾಗಿ ಬದುಕ್ತೇನೆ.
ಏನು ಸುದ್ದಿ ಐತಪ್ಪ ಇವತ್ತಿನ ಪೇಪರ್ದಾಗ?
ಮಾವ, ನೀವು ಇಷ್ಟು ದೊಡ್ಡದು ಬಂದಿರಲ್ರಿ?
ಎಲ್ಲ ನಿಮ್ಮ ಅತ್ತಿ ಮಹಿಮೆವ. ನೀನ್ ಎಬ್ಸಾಕತ್ತಿದ್ಲು ನೋಡು, ಅವಾಗ ನಂಗೂ ಎಚ್ಚರಾತ, ಎದ್ ಬಂದೆ. ಮತ್ತಿನ್ನೇನು ಮಾಡ್ಲಿ, ಹೊಳ್ಳಿ ಮಕ್ಕೊಂಡ್ರ ನಿದ್ದಿನೂ ಹತ್ತೋಂಗಿಲ್ಲ. ಹಂಗೆ ನಿದ್ದೆ ಬಂದ್ರ ಆಮೇಲೆ ಮಧ್ಯಾಹ್ನ ಉಂಡು ಹೋಗಿ ಮಕ್ಕೊಂಡ್ರ ಆತಂತ ಬಂದೆ ನೋಡು.
ಹೌದೇನ್ರಿ ಮಾವ? ಅಯ್ಯೋ ಅತ್ತಿ ಚೂಡಿದಾರ ಕೊಡಂದ್ರೆ ಮತ್ತು ಮರ್ತ ಬಿಟ್ಟೇನೆ.
ಹೋಗಿ ಹೋಗುವ, ಹೊತ್ತಾಗೈತನ, ಮತ್ತೆಲ್ಲರೂ ಅಲ್ಲೇ ಕೂಡ್ತಾರೀಗ. ಶಾಲಿ ಗ್ರೌಂಡ್ನಾಗೇನ ಬರಾಕ್ ಹೇಳಾಳನ, ಹೋದಲ್ಲ?
ಹಾಂ ಹೌದ್ರಿ ಮಾವ, ನಿಮಗೆ ಹೆಂಗೆ ಗೊತ್ತಾತ್ರಿ?
ನಿನ್ನೆ ಹೇಳಿದ್ಲವ ಆಕಿ.
ಹೌದೇನ್ರಿ?
ಹೋಗುವ, ಕೊಡು ಹೋಗು. ದಿನದಿಂದ ದಿನಕ್ಕೆ ಗಗನಕ್ಕೇರುತ್ತಿರುವ ಚಿನ್ನದ ಬೆಲೆ.
ಅತ್ತಿರಿ, ಕರೆಕ್ಟ್ ಆಗೈತೆ ನೋಡ್ರಿ ನಿಮ್ಗೆ ಇದು ಚೂಡಿದಾರ.
ಹೋಗಯ್ಯವ್ವ, ನನಗೆ ಯಾಕ ಒಂಥರ ಅನ್ಸಕತ್ತೈತಿ.
ಯಾಕ್ರಿ ಅತ್ತಿ?
ನಾಚಿಕೆ ಬಂದಂಗ ಆಕತ್ತೈತವ. ನಾವಲ್ಲವ, ಯಾವ ವಾಕಿಂಗು ಬೇಡ ಪಾಕಿಂಗು ಬೇಡ.
ಅಯ್ಯೋ ರೀ ಅತ್ತಿ, ಚಂದ ಕಾಣಕತ್ತೈತ್ರಿ, ಏನಾಗೋಲ್ಲ ಹೋಗ್ರಿ. ಬೇಕಂದ್ರೆ ಸೀತಾಗ ಕೇಳ್ರಿ.
ಹಾಂ, ನಮ್ಮ ಶಾರಿ ಚೂಡಿದಾರ ಹಾಕೊಂಡು ವಾಕಿಂಗ್ ಹೋಗವಲ್ಲೆ ಅನ್ನಂಗೈತಲ್ಲ.
ಸೀತಾ ನೋಡುವ, ಒಂದಿಟ್ಟು ಚೂಡಿದಾರ ಹೆಂಗ್ ಕಾಣಕತ್ತೀನಿ? ಚಲೋ ಕಾಣಕತ್ತೇನ?
ಹ್ಞೂ ರೀ ಅತ್ತಿ, ಏನಾಗೈತಿ? ಏನು ಪಿಟ್ಟಿಲ್ಲ ಏನಿಲ್ರಿ.
ಯಾಕ ನಂಗೆ ಒಂದಿಟ್ಟು ಬಿಗ್ದಂಗ್ ಬಿಗ್ದಂಗ್ ಅನ್ಸಕತ್ತೈತ್ವ.
ಹೋಗ್ರಿ ಅತ್ತಿ, ಏನು ಅನ್ಸಾತಿಲ್ಲ, ಕರೆಕ್ಟ್ ಐತೆ ತಗೋರಿ.
ನೋಡ್ರ ಮತ್ತ ಏನೋ ಅಸಹ್ಯ ಗಿಸಹ್ಯ ಕಂಡ್ರಿ ಈಗ ಹೇಳ್ಬಿಡ್ರಿ ಮತ್ತ, ಸೀರೆ ಮೇಲೆ ಹೊಕ್ಕೇನಂತ.
ಇಲ್ರಿ ಅತ್ತಿ, ಹಂಗೇನಾರ ಆಸೆ ಕಂಡಿದ್ರ ನಾನು ಇದೇ ಡ್ರೆಸ್ ಹಾಕೊಂಡು ಹೋಗ್ರಿ ಅಂತ ಹೇಳ್ತಿದ್ನೇನ?
ಇಲ್ಲೋದಲ್ವಾ ಮತ್ತ?
ಇಲ್ರಿ ಅತ್ತಿ, ಚಲೋ ಕಾಣತೈತ್ರಿ. ಬೇಕಂದ್ರೆ ಹೊರಗ ಮಾವಾರ್ ಕುಂತಾರ ನೋಡ್ರಿ.
ಹೌದಾ? ನಿಮ್ಮ ಮಾವ ಎದ್ದಾನೇನ?
ಹ್ಞೂ ರೀ ಅತ್ತಿ, ಮಾವಾರ್ ಎದ್ದಾರ, ಪೇಪರ್ ಓದಾಕತ್ತಾರ್ರಿ.
ಯವ್ವ ನಾವ್ ಅಲ್ವಾ, ನಂಗೆ ನಾಚಿಕೆ ಬಂದಂಗ ಆಕೈತಿ.
ಅತ್ತಿ, ನೀವೇನಾರ ಹೋಗಿಲ್ಲ ಅಂದ್ರೀಗ ನಾನ ನಿಮ್ಮನ್ನ ಹೊರಗೆ ದಾಬಿ ಬರ್ತೇನೆ ನೋಡ್ರಿ.
ಬೇಡವಾ, ಹಂಗೆ ಮಾಡ್ಗಿದ್ದಿದ್ದಿ.
ಈಕೇನ್ ಈಕಿ ಇಷ್ಟೊತ್ತಾದ್ರೂ ಬರವಲ್ಲಾಗ್ಯಾಳ. ಚೂಡಿದಾರ ಹೆಂಗೆ ಕಾಣ್ತಾಳ ಅಂತ ನೋಡ್ಬೇಕಾಗೈತಿ ನಾನು. ಈಕಿ ಬರಕವಲ್ಲಾಗ್ಯಾಳ. ಈ ಕಡೆ ಪೇಪರ್ ಓದಕ್ಕೂ ಮನಸ್ಸು ಬರವಲ್ದು.
ತಡಿಯಾ ರೀ.
ಹಾಂ, ಬಂದ್ಲು, ಹೆಂಗೆ ಕಾಣ್ತಾಳ ನೋಡೋಣ. ಏನಾತ?
ನೋಡ್ರಿ, ನಂಗೆ ಹೆಂಗೆ ಕಾಣತೈತಿ? ಚಂದ ಕಾಣತೇನಿ? ಯಾಕ್ರಿ ಹಂಗ್ಯಾಕ್ ನೋಡತ್ತೀರಿ? ದೌಡ್ ಹೇಳ್ರಿ, ಹೊತ್ತಾಗೈತಿ ಹೋಗ್ಬೇಕಲ್ಲ ನಾನು. ಚಂದ ಕಾಣಕತ್ತೈತಂದ್ರ ಹೇಳ್ರಿ, ಇದ ಡ್ರೆಸ್ ಹಾಕೊಂಡು ವಾಕಿಂಗ್ ಮಾಡಿ ಬರ್ತೇನೆ, ಇಲ್ಲ ಅಂದ್ರ ಸೀರೆ ಉಟ್ಕೊಂಡು ಹೋಗ್ತೇನಂತ.
ಏ ಬ್ಯಾಡ ಬೇಡವಾ, ಚಂದ ಕಾಣತಿ ತಗೋ.
ಕರೆಗೂ
ನೋಡ್ರಿ ಮಾವ, ಆಗಳಿಂದ ಇದನ್ನ ಹಚ್ಬಿಟ್ಟಾರ ನೋಡ್ರಿ, ಚಲೋ ಕಾಣಕತ್ತೈತಿಲ್ರಿ?
ಹೌದಾ ಶಾರಿ, ಚಲೋ ಕಾಣತೈತಿ, ಹೋಬಾ, ಏನಾಗಲ್ಲ. ಹಂಗ ಅಸಹ್ಯ ಕಂಡಿದ್ರೆ ನಾನು ನಿನಗೆ ಬ್ಯಾಡ ಅಂತ ಹೇಳ್ತಿದ್ದೆ.
ಶಾರಕ
ನೋಡಲ್, ನಿನ್ ಫ್ರೆಂಡ್ ಬಂದ್ಲು.
ಲೇ ಬರ್ಲೆ ಗಿರ್ಜಿ ಒಳಗ. ಏನ್ ಲೇ ಗಿರ್ಜಿ ಇದು ನಿಂದು? ಯಾಕ ಚೂಡಿದಾರ ಹಾಕೊಂಡ್ ಬರ್ತೇನೆ ಅಂದಕ್ಕಿ ಇದೆಂತದ ಡ್ರೆಸ್ ಸಿಗ ಹಾಕೊಂಡ್ ಬಂದಿಯಲ್ಲವ? ಹೋಗಯ್ಯವ್ವ, ಎಷ್ಟು ಹುಡುಕಿದ್ರು ನಂದು ಚೂಡಿದಾರ ಸಿಗ್ಲೇ ಇಲ್ಲ, ಹಂಗಾಗಿ ಇದ ಅಂಗಿ ಹಾಕೊಂಡ್ ಬಂದ್ಬಿಟ್ಟೆ. ಯಾಕ ನಿಮ್ಮ ಮನೆ ನಿನ್ ಗಂಡ ಏನು ಅನ್ನಂಗಿಲ್ಲ? ಇಲ್ವಾ, ಅವ್ರೇನ್ ಅನ್ನಂಗಿಲ್ಲ, ಎಂತ ಡ್ರೆಸ್ ಹಾಕಿದ್ರು ಸುಮ್ಮನೆ ಇರ್ತಾರ. ಬಾರವ್ವ, ಮೊದ್ಲ ಹೊತ್ತಾಗೈತಿ, ಎಲ್ಲರೂ ಅಲ್ಲದಾರ, ನಿನ್ ಕರ್ಕೊಂಡು ಹೋಗೋಣ ಅಂತ ಬಂದೆ ನಾನು. ನಡಿವ.
ದೊಡವ, ನೀನು ಎದ್ದು ಬಂದ್ಯಾ?
ಎದಳ ಹೊತ್ತಾತಲ್ಪ ಮತ್ತೆ.
ನೀನರ ಕರೆಕ್ಟ್ ಟೈಮಿಗೆ ಎದ್ದು ಬಂದಿ ತಗೋ.
ಹೌದು, ನೀವೇನು ಇಷ್ಟು ದೌಡ್ ಎದ್ದು ಬಂದಿರಿ? ಅದ್ರ ಅಜ್ಜಿ, ಅತ್ತೆರಿಗ ಚೂಡಿದಾರ ಕೊಡ್ಬೇಕಿತ್ತಲ್ಲ, ಅದಕ್ಕೆ ಎಬ್ಸಿದ್ರ?
ನನಗ ಬಾಗ್ಲ ಬಾರ್ಸಕತ್ತಿದ್ಲಲ್ಲ, ಎಚ್ಚರಾತ್ವ. ನೀನರ ನೀನಾಗಿನ ಎದ್ದು ಬಂದೆಲ್ಲ ಬಿಡು, ಚಲೋ ಆತು.
ಹೋಗ್ಲಿ ಬಿಡಪ್ಪ, ಏನೋ ಒಂದು ಮಾಡಾಕತ್ತಾಳ, ಯಾಕೆ ಹಂಗೆ ಅಣಗಿಸ್ತಿದಿ?
ನಾನರ ಏನಂದೆ ಬೇ ದೊಡವ?
ತಡಿಪ, ಮಕ ತಕೊಂಬರ್ತಾನಂತ.
ನೋಡ್ ಪ್ರೀತಿ, ಇವತ್ತು ಒಂದೇ ದಿವ್ಸದಲ್ಲ ನಿಮ್ಮ ಅತ್ತಿ ವಾಕಿಂಗ್ ಹೊಂಟಾಳ, ಒಂದ್ ನಾಲ್ಕು ದಿವ್ಸ ಹೋದಂಗೆ ಮಾಡ್ತಾಳ, ಆಮೇಲೆ ಒಲ್ಲೆ ಅಂತ.
ಅದು ಗೊತ್ತಿದ್ದಿದ್ದೈತಲ್ರಿ ಮಾವ.
ಆ ತಗೋವ, ಆಕಿಂದ ಹಚ್ಕೊಂಡ್ ಕುಂತ್ರ ನಮ್ಮ ಕೆಲಸ ಆಗೋಂಗಿಲ್ಲ. ಹೋಗುವ, ನಿಂದು ಏನಾರ ಕೆಲಸ ಇದ್ರೆ ಮಾಡ್ಕೋ, ನಾ ಒಂದಿಟ್ಟು ಪೇಪರ್ ಓದಿ ಮುಂದಿನ ಕೆಲಸ ಮಾಡ್ಕೋತೇನೆ.
ಗಿರ್ಜಿ ನಡಿವ, ದೌಡ್ ದೌಡ್ ಹೋಗಿ ವಾಕಿಂಗು ಅದನ್ನ ವ್ಯಾಯಾಮ ಪಾಯಾಮ ಅಂದಲ್ಲವ ಮುಗಿಸ್ಕೊಂಡು ಮನೆಗೆ ಬರೋಣಂತ. ಯಾಕಂದ್ರ ಮನ್ಯಾಗ ನಮ್ಮ ಸೀತಾಗೀಗ ಎರಡು ತಿಂಗಳವ. ಹೌದೇನ ಶರಕ? ಗೊತ್ತಾಗಿಲ್ಲಲ್ಲ. ಈ ಸುಮ್ಮನಿರ, ಯಾರಿಗೂ ಹೇಳಿಲ್ಲ ಇನ್ನೂ. ಒಂದು ಮೂರು ತಿಂಗಳರ ಆಗಲಿ, ಕಾಳು ಕುಬ್ಸಾದ್ಮೇಲೆ ಎಲ್ಲಾರ್ಗೂ ಹೇಳೋಣಂತ ಸುಮ್ಮನದೇವಿ. ಹ್ಞೂ ಅದು ಖರೆ ಬಿಡ ಶರಕ. ಪಾಪ ಆಕಿಯೂ ಕೆಲಸ ಮಾಡೋಕ್ಕಾಗಂಗಿಲ್ಲ, ಮತ್ತು ನಮ್ಮ ಪ್ರೀತಿಗೂ ಒಂದಿಟ್ಟು ಆರಾಮಿಲ್ವ, ಹಾಗಾಗಿ ದವಾಖಾನಿಗದು ತೋರ್ಸಕತ್ತಾಳ. ಈಗ ನಾನ ಒಂದಿಟ್ಟು ಕೆಲಸ ಮಾಡ್ಬೇಕು. ಆಕಿ ಸುಮಾದಾಳಲ್ಲವ, ಆಕಿಗೆ ಇವತ್ತು ಬರಾಕ್ ಹೇಳೇನಿ, ಮನೆ ಕೆಲ್ಸಕ್ಕೆ ಹಚ್ಕೋಬೇಕು ಆಕಿನ. ಆಕಿ ಮನೆ ಕೆಲಸ ಮಾಡಿದ್ಲಂದ್ರ ಅಡ್ಗೆ ಪಡ್ಗಿ ನಾ ಮಾಡ್ತೇನೆ, ಇವು ಸ್ವಚ್ಛ ಮಾಡೋದು ಅದು ಇದು ಅವರಿಬ್ರು ಸೇರ್ಕೊಂಡು ಮಾಡ್ತಾರ. ಹೌದಾ ಶರಕ? ಯಾಕ ಏನಾಗೈತಿ ಪ್ರೀತಿಗ? ಏನಿಲ್ಲವ, ಆಕಿಗೂ ಮಕ್ಕಳಾಗಕತ್ತಿಲ್ಲಲ್ಲ, ಹಂಗಾಗಿ ಅದನ್ನ ತೋರ್ಸಾಕತ್ತಾರ, ಅದಕ್ಕೆ ಜಾಸ್ತಿ ಕೆಲಸ ಅದು ಹಚ್ಚಬಾರ್ದಂತ. ಆದ್ರೂ ನಿಮ್ಮ ಮನೆಯೊಳಗ ಭಾರಿ ಬದಲಾವಣೆ ಆಗ್ಯಾವ ಬಿಡವ. ಹೂನ್ವ, ಇಷ್ಟು ದಿವ್ಸ ನಮಗೂ ಗೊತ್ತಾಗ್ಲಿಲ್ಲ, ಈಗ ತಿಳಿದು ತಿಳಿದು ಯಾಕೆ ತಪ್ಪು ಮಾಡೋನ್ ಹೌದಲ್ಲ, ಅಷ್ಟ ಸೂಕ್ಷ್ಮ ಹೇಳಾತೇನೆ, ತಿಳ್ಕೋತಿ ಅನ್ಕೊಂಡೇನಿ. ಗೊತ್ತಾತ್ ತಗೋ ಶಾರಕ, ಬಾಂಗಾರ ಎಲ್ಲ ಹೇಳ್ಕೋತ ಹೋಗ್ಯಾನಂತ. ಯವ್ವ ಈಗ ನಡ್ಕೊಂತ ಹೋಗೋದಲ್ಲ, ಓಡ್ಕೋತ ಹೋಗ್ಬೇಕು. ಏನು ಓಡ್ಕೊಂತ ಹೋಗ್ಬೇಕಾ? ಓಡೋದಂದ್ರ ಅಷ್ಟು ಜೋರಾಗಲ್ಲವ, ಅದಕ್ಕ ಜಾಗಿಂಗ್ ಅಂತಾರ. ಜಾಗಿಂಗ್ ತರ ಹಿಂಗ ಸಣ್ಣಕ ನಾ ತೋರಿಸ್ತೇನಿ, ಹಂಗ ನೀನು ಬಾ. ಮತ್ತ ಮಾತಾಡ್ಗಿದ್ದಿ ಅವಾಗ? ಯಾಕ ಜಾಗಿಂಗ್ ಮಾಡ್ಬೇಕಾರ ಮಾತಾಡಿದ್ರ ದಮ್ ಹತ್ತತ್ತ ಅದಕ್ಕ ಏನ? ತಗೋ, ಅದ್ ಹೆಂಗ್ ಮಾಡ್ಬೇಕನ್ನ ತೋರ್ಸು ನೋಡ, ಚಂದಾಗ್ ನೋಡ್ಕೋ, ನಾ ಹೆಂಗ್ ಮಾಡ್ತೇನೆ ನೋಡ್, ಹಂಗ ನೀನು ಮಾಡೇನ? ಹೂನ್ವಾ ನೋಡ್ ಶರಕ, ಹಿಂಗ್ ಹೋಗ್ಬೇಕ್ ನೋಡ್ ನಾವು. ಯವ್ವ ಅಲ್ಲಿ ತನಕ ನೀವು ಹಿಂಗ ಓಡ್ಕೊಂತ ಹೋಗ್ಬೇಕಾ ಯವ್ವ? ಮತ್ತ ಹಂಗ ನಡ್ಕೊಂತ ಹೋದ್ರ ತೂಕ ಇಳಿತೈತ ಅಂತ ತಿಳ್ಕೊಂಡಿದ್ದಿ. ಈಗ ಫ್ರೆಶ್ ಇರ್ತೈತಲ್ಲ ಮೈಂಡ್, ಮತ್ತ ಸುಸ್ತು ಆಗಿರಂಗಿಲ್ಲ. ಹಿಂಗ ಹೋದ್ರ ಅಲ್ಲೇ ಒಂದಿಟ್ಟು ಕುತ್ಕೊಂಡು ಆಮೇಲೆ ವ್ಯಾಯಾಮ ಮಾಡಕ್ ಬರ್ತೈತಿ. ಮತ್ತ ಹಗ್ಗರ್ಕ ನಡ್ಕೊಂತ ಬೇಕಂದ್ರ ಮನಿಗ್ ಬಂದ್ರ ಆತ್, ಹೌದಲ್ಲ? ನಡಿ ನಡಿ ಬಾರ್ವಾ. ಹ್ಮ್ ಬಾ ಬಾ ನೀನು ನನ್ ಜೋಡಿ. ಲೇ ಗಿರ್ಜಿ ತಡಿಲೇ. ಅಯ್ಯ ಶಾರಕ್ಕ, ಯಾಕ ಏನಾತ? ನೀ ಹಿಂಗ್ ನಡ್ಕೊಂತ ಬಂದ್ರ ಆಗ ಮಾತಲ್ ತಗೋವಾ. ಯಾಕ್ಲೇ ಗಿರ್ಜಿ ಬಿರ್ಸಾಗೆ ನಡ್ಕೊಂತ ಬರಾಕತ್ತೇನ್ವಾ? ಮತ್ತಿನ್ನಂಗ ಯವ್ವ ನೀ ನಡ್ಕೊಂತ ಬಂದ್ರ ನಾವು ದೌಡ್ ಹೋಗಕ್ ಆಗಂಗಿಲ್ಲ, ನಿನಗೇನು ಬೆವರು ಬರಂಗಿಲ್ಲ, ತೂಕನೂ ಇಳಿಯಂಗಿಲ್ಲ. ಹೋಗ ಯವ್ವ, ನನಗ್ ವಯಸ್ಸಾಗೈತಿ, ನೀ ಏನ ಒಂದಿಟ್ ಹರಿದಕ್ಕೆ ಇದ್ದಂಗದಿದಿ, ಓಡ್ತಿದಿ, ನನಗ ಆಗ್ಬೇಕಲ್ಲ. ಶಾರಕ್ಕ ಮನಸ್ ಮಾಡಿದ್ರ ನೀನು ಬೇಕಂದ್ರ ಓಡ್ಬೋದು. ಹೆಂಗ್ ಓಡ್ಬೋದಂದ್ರ ನನ್ಕಿನ್ನ ಫಾಸ್ಟ್ ಹಂಗ ಓಡ್ಬೋದು. ಹೌದಾ? ಹ್ಮ್ ನಿಂಬೆಹಣ್ಣು ನೀರ್ ಕುಡ್ದಿಯಲ್ಲ, ಅದಕ್ಕ ಶಕ್ತಿ ಬರ್ತೈತ ಶಾರಕ್ಕ. ಬೇಕಂದ್ರ ನೀನ್ ನೋಡು, ಓಡಕ್ ಪ್ರಯತ್ನ ಮಾಡು. ಹೌದಾ? ನೋಡ್ತೇನೆ ತಡಿ. ಲೇ ಗಿರ್ಜಿ, ಆಗೋಲ್ಲೇ ನನ್ ಕಡೆ ಇಷ್ಟು ಜೋರಾಗಿ ಓಡಕ. ಅಯ್ಯ ಶಾರಕ ನಿಂದ್ರು. ಯಾಕ್ ಲೇ ಗಿರ್ಜಿ ಏನಾತ? ಸ್ವಲ್ಪ ಹಗುರ್ಕ ಓಡಂತ ಅಂದ್ರ ನೀನು ಫುಲ್ ಸ್ಪೀಡ್ ಹಂಗ ಓಡಾಕತ್ತೀಯವ. ನೀನ ಅಂದೆಲ್ಲ ಹುಡ್ಗಿ, ನಿಂಬೆಹಣ್ಣು ನೀರ್ ಕುಡಿದ್ರ ಎನರ್ಜಿ ಭಾಳ ಇರ್ತೈತಿ ಅಂತ ಹೇಳಿ, ಅದಕ್ಕ ಅಷ್ಟು ಜೋರ ಓಡಾಕತ್ತೇನ ಇವ. ಇರ್ಲಿ ತಗೋ, ಆಗಲೇ ನಡ್ಕೊಂತ ಬಂದಿದ್ದಲ್ಲ, ಹಂಗ ನಡ್ಕೊಂತ ಹೋಗೋ ನಡಿ. ಯಾಕ ನಾ ಓಡಾಕತ್ತಿದ್ ಸರಿ ಅನ್ಸಕತ್ತಿಲ್ಲ? ಬ್ಯಾಡ ಬೇಡ, ಅಷ್ಟ್ ಜೋರಂಗ್ ಓಡಿ ಮತ್ತೇನಾರ ಮಾಡ್ಕೊಂಡ್ ಗಿದ್ದಿದ್ದಿ, ಹಗರ್ಕ ನಡ್ಕೊಂತನ ಹೋಗೋ ನಡಿ. ಅಂದ್ರ ಇಷ್ಟ ಹಿಂಗ ಸ್ಲೋ ಆಗಿ ನಡ್ಕೊಂತ ಹೋಗೋದ್ ಬೇಡ. ಈಗ ನೀ ಬರಾಕತ್ತಿದ್ದಲ್ಲ ನಿಮ್ಮ ಮನೆಯಿಂದ, ಹಂಗ ಹೋಗೋ ನಡಿ. ಬಾರ್ವಾ ಶಾರಕ, ಈಗ ಆಗ್ಲೇ ಹೊತ್ತಾಗೈತವಾ? ಯಾಕ್ಲೆ ಮನೆಗೆ ಹೋಗೋಣ ಅನ್ನಕತ್ತೀಯ? ಇಲ್ಲ ಇಲ್ಲ, ಒಂದಿಟ್ಟು ಎಕ್ಸಸೈಸ್, ಜಂಪಿಂಗ್ ಅದು ಇದೆಲ್ಲ ನಿಂಗೆ ಹೇಳ್ಕೊಡ್ತೀನಿ. ಯಾಕಂದ್ರ ನಾ ಹೋಗೋಷ್ಟ್ರೊಳಗ ಅವರು ಎಲ್ಲ ಮಾಡಿ ಮುಗ್ಸಿರ್ತಾರಲ್ಲೇ ವಾಕಿಂಗು, ರನ್ನಿಂಗು, ಸ್ಕಿಪ್ಪಿಂಗು ಎಲ್ಲ. ಮತ್ತ ಅಲ್ಲಿ ಹೋದ್ ಕೂಡಲೇ ನಿಂಗೆ ಹೇಳ್ಕೊಡಕ್ ಆಗಂಗಿಲ್ಲಲ್ಲ, ಇಲ್ಲೇ ತೋರಿಸ್ತೇನೆ ಏನೇನ್ ಮಾಡ್ಬೇಕಂತ ಹೇಳಿ. ಅದನ್ನಷ್ಟು ಅಲ್ಲಿ ಹೋದ್ಮೇಲೆ ಇಷ್ಟ್ರು ಕೂಡಿ ಮಾಡೋಣ ಅಂತೇನ? ಹೌದಾವ, ತೋರ್ಸ್ಕೊಡುವ. ಚಂದಾಗ್ ನೋಡ್ಕೊಳ ಮತ್ತ ಹಂಗ ಮಾಡ. ಹ್ಮ್ ನೋಡ, ಹಿಂಗ ಜಂಪ್ ಮಾಡ್ಬೇಕು. ನೋಡ್ಕೊಂಡ್ಯಾ? ಜಂಪ್ ಶರಕ, ಜಂಪ್ ಜಂಪ್ ಅವ ಜಂಪ ಎಂತ ಹಂಪ ಮಾಡ ಸರಕ, ಹಿಂಗ್ ಹಿಂಗ್ ಜಿಗಿ. ಹ್ಮ್ ತಡಿವ ನೋಡ್ತಾನೆ. ನೋಡ್ಲೆ, ಹಿಂಗ್ ಸಾಕ? ಹಾ ಸರಕ, ಹಂಗ ಮಾಡ, ಇನ್ನು ಮಾಡು. ಏನ್ ಮಾಡೋದ್ಲೇಪ, ನಂಗರ ನಗಿನ ಬರಾಕತ್ತೈತಿ. ಹಾ ಹಂಗ ಮಾಡ್ಬೇಕು ನೋಡ್ ಸರಕ. ಹ್ಮ್ ಸಾಕ್ ತಗೋ ಶರಕ, ನಡಿ ಹೋಗೋಣಂತಲ್ಲೇ. ಅಲ್ಲಿ ಕಡೆ ಎಲ್ಲಾರು ಬಂದಿರ್ತಾರ, ಅಲ್ಲೇ ಈ ಜಂಪಿಂಗು, ಸ್ಕಿಪ್ಪಿಂಗು, ವಾಕಿಂಗು ಮಾಡಿ ಮನೆಗೆ ಹೋಗೋಣಂತ ನಡಿ. ನಡಿವ. ಯಾಕ್ಲೆ ಗಿರ್ಜಿ, ಒಮ್ಮಿಂದ ಒಮ್ಮಕ್ಲೆ ಹಂಗ್ಯಾಕ್ ಸಿಟ್ಟಾದಿ? ನೋಡ್ ಶರಕ, ಈ ಬೆಂಡ್ಲೇರ್ ಯಾರು ಮೊದ್ಲಿಗೆ ಬರ್ತೀರಿ, ವಾಕಿಂಗ್ ಪಾಕಿಂಗ್ ಮುಗಿಸ್ಕೊಂಡು ಒಂದಿಟ್ಟು ವ್ಯಾಯಾಮ ಅದು ಮಾಡ್ರಿ ಅಂತ ಹೇಳಿರ್ತೇನೆ ದಿನಾಲು. ದಿನಾಲು ನಾನು ಜಲ್ದಿನ ಹೋಗಿರ್ತೇನೆ. ಇವತ್ತು ಒಂದ್ ದಿವ್ಸ ನಿನ್ನ ಕರ್ಕೊಂಡ್ ಬರೋದಿತ್ತಲ್ಲ, ಹಿಂದ್ ಬನ್ನಿವ. ಅಷ್ಟಕ್ಕ ನೋಡಲ್ ಯಾ ನಮ್ನಿ ಮಾತ್ ಹಚ್ಕೊಂಡ್ ನಿಂತಾರ. ಹೌದಲ್ಲೇ ಹೌದಲ್ಲೇ ಗಿರ್ಜಿ, ಇವ್ರು ಹಿಂಗ್ ಮಾಡಿದ್ರ ಮುಗಿತಗೋ. ನೋಡ್ ನೋಡಲ್ಲ ಯಾ ನಮ್ನಿ ಹಟ್ಟಿ ಹೊಡ್ಕೊಂಡ್ ನಿಂತಾರ ಒಬ್ಬೊಬ್ರು. ತಡಿಲೇ, ಏನ್ ಮಾತಾಡ್ತಾರ ಕೇಳಿಸ್ಕೊಳ್ಳೋಣ. ಏನೋ ನಿನ್ ಬಗ್ಗೆನ ಮಾತಾಡ್ಕೊಳಕತ್ತಂಗ ಐತಿ. ನೋಡ್ ಶರಕ, ಇನ್ನೇನೈತಿ ಬುಳ್ಳೇರಿ ಕೆಲ್ಸ. ನನ್ನ ಹತ್ರ ಬಂದು ಗಿರ್ಜಕ್ಕ ನಾ ಬಾಳ ದಪ್ಪ ಬಿಟ್ಟನ್ವ, ಒಂದಿಟ್ಟು ಮೈ ಇಳಿಸ್ಬೇಕು, ಹೆಲ್ಪ್ ಮಾಡು ಅಂತಾರ. ಏನ ಪಾಪ ಕೇಳಾಕತ್ತಾರ ಅಂತಂದ್ ಹೇಳಿ ಅವ್ರ ಸಲುವಾಗಿ ವಾಕಿಂಗ್ ಸಂಘ ಅಂತ ಹೇಳಿ ತೆಗದ್ರ ಇವ್ರೇ ನೀ ನಮ್ನಿ ಮಾತು ಹೇಳ್ಕೊಂಡ್ ನಿಂತಾರಲ್ಲ ಇಲ್ಲಿ. ಯವ್ವ, ಇದು ನನಗೇನೋ ವಾಕಿಂಗ್ ಸಂಘ ಅನ್ನೋ ಕಂಡು ಬರವಲ್ದವ. ನೋಡು, ಏನೋ ಕನ್ಫ್ಯೂಸ್ ಗಿನ್ಫ್ಯೂಸ್ ಆಗಿಯನ್ನ ವಾಕಿಂಗ್ ಸಂಘನ ಮಾತಾಡೋ ಸಂಘನ ಅಂತ. ನಂಗೂ ಯಾಕ ಹಂಗ ಅನ್ಸಕತ್ತೈತ್ವ. ಹಿಂಗಾದ್ರ ವಾಕಿಂಗ್ ಸಂಘ ಅನ್ನೋದನ್ನ ಮಾತಾಡೋ ಸಂಘ ಅಂತ ಹೆಸರು ಬದಲಾಯಿಸ್ಬೇಕಾಕೈತೆ ಅನ್ವ. ತಡಿ ಮಾಡ್ತೇನೆ ಇವ್ರಿಗೆ, ಈಗ ಹೊಕ್ಕೇನ್. ತಡಿಲೇ ಗಿರ್ಜಿ, ಏನ್ ಮಾತಾಡ್ಕೊಂತಾರ ನೋಡೋಣ, ಕೇಳಾರ ಕೇಳೋಣತ್ಲಾಗ. ಹಂಗಂತೆ ಶರಕ, ಇವ್ರು ಮಾತಾಡೋದ್ ಕೇಳಿಸ್ಕೊಂತ ನಿಂತ್ರ ನಮ್ದು ಟೈಮ್ ವೇಸ್ಟ್ ಆಕೇತ. ಏ ಇರ್ಲಿ ತಗೋಲೆ, ಒಂದ್ ದಿವ್ಸ ಎಲ್ಲ ನಡೀತೈತಿ. ಹೌದಾ ಹಂಗ? ತಡಿ ಹಂಗಾರ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಯಾರ್ಯಾರೆಲ್ಲ ನನಗ ಹಾಯ್ ಹೇಳಿರಿ ಕಮೆಂಟ್ ಬಾಕ್ಸ್ ಒಳಗಡೆ, ಅವ್ರಿಗೆ ನಾನು ಹಾಯ್ ಹೇಳೋಣ ಅಂತ ಹೇಳಿ ಬಂದೆ ನೋಡ್ರಿ ಇವತ್ತ. Hi Dhanushree, hi Girish Patil sir. ಹಂಗ ಮತ್ತೆ ಯಾರ್ಯಾರೆಲ್ಲ ನಿನ್ನೆ ಕಮೆಂಟ್ ಮಾಡಿದ್ರಿ ಅವ್ರಿಗೂ ಹಾಯ್ ಹೇಳ್ಬೇಕು ಅನ್ಕೊಂಡೇನ್ರಿ. ಹಾಯ್ ಪ್ರೇಮ, ಹಾಯ್ ಗೌರಮ್ಮ ಅವರೇ, ಆಮೇಲೆ ಸುಜಾತ ಪತ್ತಾರ್ ನಿಮಗೂ ಹಾಯ್ ರೀ. ಮತ್ತು we are K Kammar ಅವರು ಸಮ್ಮು ಲಕ್ಷ್ಮಿ ಅನ್ನೋರ್ಗ ವಿಶ್ ಮಾಡ್ರಿ ಅಂತ ಕೇಳ್ಕೊಂಡಿದ್ರು. ಹಾಯ್ ಲಕ್ಷ್ಮಿ ಅವರೇ, ಹಾಯ್ ರೀ we are K Kammar ಅವರೇ. ಹಂಗ ನಿಮ್ಮಲ್ಲಿ ನಂದೊಂದು ವಿನಂತಿ ರೀ, ಯಾರ್ಯಾರೆಲ್ಲ ಮೊದಲನೇ ಬಾರಿ ನಮ್ಮ ವಿಡಿಯೋ ನೋಡಾತ್ತೀರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ದ ನೋಡಾತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಹೆಂಗ ಅನ್ನಿಸ್ತು ಅಂತಂದೇಳಿ ಹೇಳೋದು ಮರಿಬೇಡ್ರಿ. ನಾಳೆ ವಿಡಿಯೋ ಒಳಗ ಈ ಹೆಣ್ಮಕ್ಳು ಅಂದ್ರ ಈಗ ನಮ್ಮ ವಾಕಿಂಗ್ ಸಂಘದೊಳಗ ಅದಾರಲ್ರಿ, ಅವ್ರು ಏನೇನೆಲ್ಲ ಮಾತಾಡ್ತಾರ ಅಂತ ಹೇಳಿ ಕೇಳ್ಬೇಕೇನ್ರಿ? ಹಂಗಾರ ಮರಿಲಾರ್ದಂಗ ನಾಳೆ ವಿಡಿಯೋ ಸಲುವಾಗಿ ಕಾಯ್ತಾ ಇರ್ರಿ. ಮುಂದಿನ ವಿಡಿಯೋ ಒಳಗ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ ದಿನ ಶುಭವಾಗಿರ್ಲಿ. ಹಂಗ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡ್ರಿ, ಏನ್ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡ್ರಿ. ಹಂಗ ಶೇರ್ ಮಾಡೋದ್ ಮಾತ್ರ ಮರಿಬ್ಯಾಡ್ರಿಪ್ಪ.